ಇನ್ನೊಬ್ಬರು ನನ್ನ ಮೇಲೆ ಬಹುದೊಡ್ಡ ಪರಿಣಾಮ ಮಾಡಿದವರು ನನ್ನ ಜೀವನದಲ್ಲಿ ಅಂದ್ರೆ ನನ್ನ ಪ್ರಕಾರ ಹಿಮಾಲಯ ಅವರು. ನನ್ನ ಪ್ರಕಾರ ಹಿಮಾಲಯ ಡಿ ವಿ ಜಿ. ಅವ್ರ ಜೊತೆ 3 ವರ್ಷ ಬದುಕುವಂತ ಭಾಗ್ಯ ನಂದಾಗಿತ್ತು. ಅವರಷ್ಟು ತನ್ಮಯತೆಯಿಂದ ಓದಿದವರನ್ನ ಪಾಠ ಮಾಡಿದವರು ನಾನು ಕಾಣಲಿಲ್ಲ ಸರ್. ವಯಸ್ಸಾಗಿತ್ತು, ಆರೋಗ್ಯ ಸರಿ ಇರಲಿಲ್ಲ, ಆದರೂ ಆ ಗೋಖಲೆ ಕಟ್ಟೆ ಇತ್ತು, ಕಟ್ಟೆ ಮೇಲೆ ಕಾಲು ಚಾಚಿ ಕೆಳಗಡೆ ಕೂತ್ಕೊಳ್ಳೋರು. ಅವ್ರ ಬರಹ ನೀವು ನೋಡಿದ್ದೀರಿ, ಒಂದು ಜೀವನ ಧರ್ಮ ಯೋಗ ಸಾಕು ಓದೋದು. ಭಗವದ್ಗೀತೆ ಅರ್ಥ ಆಗೋಲ್ಲ ಅಂದವ್ರು ಜೀವನ ಧರ್ಮ ಯೋಗ ಓದಿದ್ರೆ ಖಂಡಿತ ಚೆನ್ನಾಗಿರುತ್ತೆ. ಅದನ್ನು ಪ್ರೀಪ್ರಿಂಟ್ ಮಾಡಿದ್ದಾರೆ ಇವರು, ಸುಬ್ರಹ್ಮಣ್ಯ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದೀರಿ ಅದನ್ನು. 2ನೇ ವಾಲ್ಯೂಮ್ ಸಿಗ್ತಾನೆ ಇರಲಿಲ್ಲ ಜೀವನ ಧರ್ಮ, ಅದು ನೀವು ಮಾಡಿದ್ದೀರಿ, ಅದ್ಭುತವಾಗಿ ಮಾಡಿದ್ದೀರಿ ಅದನ್ನು. ಜೀವನ ಧರ್ಮ ಯೋಗ ಒಂದು ಸಾಕು, ಬೇಡ ಅವ್ರ ಜ್ಞಾಪಕ ಚಿತ್ರಶಾಲೆ ಓದ್ಬಿಡಿ ಸರ್. ಅದು ಎಷ್ಟು ನನಗೆ ಖುಷಿ ಆಯ್ತು ಅಂದ್ರೆ, ಜ್ಞಾಪಕ ಚಿತ್ರಶಾಲೆ ನನಗೆ ಓದಿದ್ದು ಹಿತ ಕೊಟ್ಟದ್ದು ಅಂತಂದ್ರೆ, ಅವರು ಬಾಲ್ಯದಲ್ಲಿ ಮಾಡಿದಂಥ ಘಟನೆಗಳನ್ನ ಎಷ್ಟೋ ಜನ ಅಂದ್ರಂತ ಅವಾಗ, ಯಾಕೆ ಬರೀತೀರಿ ಇವನ್ನೆಲ್ಲ, ನಿಮ್ಮ ಸೋದರ ಮಾವನ ಜೊತೆಗೆ ಬರೆದದ್ದು, ಅದೆಲ್ಲ ನಿಮ್ಮ ಶಾಲೆಗೆ ಓದದ್ದು, ಮೇಷ್ಟ್ರು ಮಾಡಿದ್ದು, ಆಚಾರ್ಯ ಮಾಡಿದ್ದು, ಅದೆಲ್ಲ ಯಾಕೆ ಬರೀತೀರಿ, ಏನ್ ಪ್ರಯೋಜನ ಅಂತ. ಅದಕ್ಕೆ ಒಂದು ಉದಾಹರಣೆಯಾಗಿ ನಮ್ಮ ಇವರು ತಸು ಶಾಮರಾಯರು ನನಗೆ ಹೇಳ್ತಿದ್ರು. ಮೊದಲು ಇವರು ಬರೆದದ್ದಿದೆಯಲ್ಲ, ಗುಂಡಪ್ಪನವ್ರು ಜ್ಞಾಪಕ ಚಿತ್ರಶಾಲೆ ಬರೆದಾಗ ಎಲ್ಲರೂ ಅಂದ್ರಂತೆ, ಇದೇನ್ ಬರೀದವ್ರ ವ್ಯವಹಾರ, ಅವ್ರ ಅಜ್ಜ ಹೆಂಗಿದ್ದ, ಅವ್ರ ಸೋದರ ಮಾವ ಹೆಂಗಿದ್ದ, ಮನೇಲಿ ಹಿಂಗಾಯ್ತು, ಅದು ಅರ್ಚಕರು ಹಿಂಗ್ ಮಾಡಿದ್ರು. ಶಾಮರಾಯರು ಹೇಳಿದ್ರು, ಅದನ್ನು ಓದಿದ್ನ ನನಗೆ ಸ್ಫೂರ್ತಿ ಬಂದದ್ದು. ಅಂದ್ರೆ ಹೇಗೆ ಒಂದು ಒಳ್ಳೆ ಓದು ಬರಹ ಚೇಂಜ್ ಆಗ್ತದೆ ಅಂದ್ರೆ, ಅದನ್ನು ಓದಿದ್ದ ನನಸ್ತು ನಾನು ಬರೀಬೇಕಲ್ಲ ಅಂತ 3 ತಲೆಮಾರು ಪುಸ್ತಕ ಬರೆದ್ರು. 3 ತಲೆಮಾರು ಅದ್ಭುತ ಪುಸ್ತಕ. ಆ ಪುಸ್ತಕ ನನಗೆ ಕೊಟ್ಟರು, ಮೇಷ್ಟ್ರ ಓದಿ ಹೇಳಿ ಅಭಿಪ್ರಾಯ ಅಂತ. ಮರುದಿವ್ಸ ಹೇಳಿದೆ, ಬಹಳ ಚೆನ್ನಾಗಿದೆ ಸರ್ ಪುಸ್ತಕ ಅಂದೆ. ಏನ್ ಚೆನ್ನಾಗಿದೆಯನ್ನಪ್ಪ, ನಾನು ನೋಡಿದ್ದನ್ನೇ ಬರೆದಿದ್ದೀನಿ, ಕೇಳಿದ್ದನ್ನೇ ಬರೆದಿದ್ದೇನೆ ಅಂದ್ರು. ಯಾಕೆ ಚೆನ್ನಾಗಿದೆ ಅಂದ್ರೆ, ನೀವು ನೋಡಿದ್ದು ಕೇಳಿದ್ದನ್ನು ನಾವು ಕೇಳಲಿಲ್ಲಲ್ಲ, ಓದ್ಲಿಲ್ಲಲ್ಲ, ಆ ಜಸ್ಟ್ ಪರ್ಯಾಯ ಚೇಂಜ್ ಆಗ್ಬಿಟ್ಟಿದೆ ಅಂತ. ಅಂದ್ರೆ ಒಂದು ಜ್ಞಾಪಕ ಚಿತ್ರಶಾಲೆ ಅಂತ ಪುಸ್ತಕ ಎಷ್ಟು ಟ್ರಿಗರ್ ಮಾಡ್ಬೋದು, ಎಷ್ಟು ಜನ ಬರೆಯೋಕೆ ಹಚ್ಚುತ್ತೆ, ನಮ್ಮ ನಮ್ಮ ಜೀವನಗಳನ್ನು ಒಳಗೆ ತಿರುಗಿ ನೋಡೋ ಹಾಗೆ ಮಾಡುತ್ತೆ. ನಾನು ಸಾಕ್ಷಿಯಲ್ಲಿ ಮಾಡಿದ್ದು ಅದೇನೆ. ತುಂಬಾ ಜನ ಪತ್ರ ಬರೀತಾರೆ ನನಗೆ, ಸರ್ ಅದು ಬಹಳ ಚೆನ್ನಾಗಿತ್ತು ಸರ್ ಘಟನೆ, ಓದು ಕಣ್ಣಲ್ಲಿ ನೀರು ಬಂದ್ಬಿಡ್ತು ಸರ್ ನನಗೆ ಅಂತ. ಅಂದ್ರೆ ಅವ್ರಿಗೆ ಸ್ಪಂದನೆ ಆಗಿದೆ, ಅದು ಸಾಕು ನನಗೆ. ಆಮೇಲೆ ಡಿ ವಿ ಜಿ ಅವರನ್ನು ಪಾಠ ಮಾಡಬೇಕು ಭಾನುವಾರ, ನೆನೆಸ್ಕೊಂಡ್ರೆ ಒಂಥರ ಮೈ ಜುಮ್ ಅಂತ ನನಗೆ. ಕಟ್ಟೆ ಮೇಲೆ ಕೂತ್ಕೋಬೇಕು. ಯಾರೋ ಒಬ್ಬರು IAS ಆಫೀಸರ್ನ ಕರೆದಿದ್ರು ಲೆಕ್ಚರ್ಗೆ, ಬೆಳಗ್ಗೆ 10:30 ಉಪನ್ಯಾಸ. ಇವತ್ತಿಗಾದ್ರೂ ಗೋಖಲೆ ಇನ್ಸ್ಟಿಟ್ಯೂಟಲ್ಲಿ ಒಂದು ನಿಮಿಷ ಆ ಕಡೆ ಈ ಕಡೆ ಆಗೋಲ್ಲ, ಖಂಡಿತ ಆಗಲ್ಲ. 6:30 ಅಂದ್ರೆ 6:30, ಒಂದು ನಿಮಿಷ ಹೆಚ್ಚು ಕಡಿಮೆ ಆಗಲ್ಲ. ಅವತ್ತು 10:30ಗೆ ಯಾರೋ ಒಬ್ಬರು IAS officer ಕರೆದಿದ್ದಾರೆ, ಒಂದು 15-20 ಜನ ಅಷ್ಟೇ ಇರೋರು ನಾವು. ಅವ್ರು 10:30ಗೆ ಬರಲಿಲ್ಲ, 10:25 ಆಯ್ತು, 28 ಆಯ್ತು, ಭಾರಿ ಟೆನ್ಷನ್ ಇವ್ರು ಡಿ ವಿ ಜಿಗೆ. ಬಂದ್ರ ನೋಡಿ, ಬಂದ್ರ ನೋಡಿ, ಅವ್ರು ಬರ್ಲಿಲ್ವಾ, ಆತ ಗೀತೆ ಕೊಡಿ ಅಂದ್ರು. ತಾವೇ ಗೀತೆ ಪಾಠ ಮಾಡೋಕೆ ಶುರು ಮಾಡಿದ್ರು. ಮುಂದೆ ಒಂದು 10 ನಿಮಿಷಕ್ಕೆ ಅವ್ರು IAS officer ಬಂದ್ರು, 10:40ಕ್ಕೆ ಬಂದಿರಬೇಕು. ಸಾಮಾನ್ಯವಾಗಿ ಏನ್ ಮಾಡ್ತೀವಿ ಹಂಗಾದ್ರೆ ನಾವು, ಬಂದ್ರ ಬನ್ನಿ ಹಾಗಾದ್ರೆ ನೀವು ಶುರು ಮಾಡಿ, ನೀವು ಬರೋ ತನಕ ನಾನು ಮಾಡ್ತಾ ಇದ್ದೆ ಅನ್ನೋದು ಸಾಮಾನ್ಯವಾಗಿ. ಇವ್ರು ಏನ್ ಮಾಡ್ಲಿಲ್ಲ, ಕೂತ್ಕೊಳ್ಳಿ ಏನ್ ಸನ್ನೆ ಮಾಡಿದ್ರು.
ಅವ್ರಿಗೊಂದು ಕುರ್ಚಿ ಹಾಕಿದ್ರಲ್ಲಿ ಕೂತ್ರು. ಡಿ ವಿ ಜಿ ಮಾತು ಕೇಳಿ ಮನೆಗೆ ಹೋದ್ರು. ಮಾತಾಡಕ್ ಕೊಡ್ಲಿಲ್ಲ. ಆದ್ರೆ ಹೋಗುವಾಗ ಒಂದು ಡಿ ವಿ ಜಿ ಮಾತು ಹೇಳಿದ್ರು ಅವರಿಗೆ, ನೋಡಿ ಸರಿಯಾದ ಸಮಯಕ್ಕೆ ಬರಬೇಕು, ನೀವು ಸರಿಯಾಗಿ ಬರದೇ ಹೋದ್ರೆ ಸರಿಯಾಗಿ ಬಂದವರಿಗೆ ಅಪಮಾನ ಮಾಡ್ದಂಗೆ ಆಗತ್ತೆ ಅಂತ. ಅದು ಮರೆಯೋದೇ ಸಾಧ್ಯ ಇಲ್ಲ ನಾನು, ಸರಿಯಾಗಿ ಬಂದವ್ರಿಗೆ ಮರ್ಯಾದೆ ಅಪಮಾನ ಮಾಡ್ದಂಗೆ ಆಗತ್ತೆ ಅಂತ. ಆ ಪಾಠ ಮಾಡುವಾಗ ನನಗನ್ಸುತ್ತೆ, ರಾಮಾಯಣ ನಾನು ಸಾಕಷ್ಟು ಕಡೆ ಕೇಳಿದ್ದೀನಿ ಸರ್ ರಾಮಾಯಣ ಮಾಡೋದನ್ನ, ಆದ್ರೆ ಈ ಥರದ ತನ್ಮಯತೆಯಿಂದ ಪಾಠ ಮಾಡೋರು ಇದುವರೆಗೂ ಕಂಡಿಲ್ಲ ನಾನು. ಒಂದೇನೋ ಮಾತು ಬಂತು, ಇದಾಗಲ್ಲ ಬಿಡಿ ಸರ್ ರಾಮಸ್ವಾಮಿಯವರೇ, ಸರ್ ರಾಮಸ್ವಾಮಿಯವರು ಇದಾಗಲ್ಲ ಸರ್ ಇದು ಅಂದ್ರು. ರಾಮಸ್ವಾಮಿ ಕೂತ್ಕೊಳ್ಳಿ ಅಂದ್ರು. ನಿಮ್ಗೆ ಗೊತ್ತೋ, ರಾಮ ಹೋದ ಸೈನ್ಯ ಕಟ್ಕೊಂಡು ಲಂಕೆಗೆ ಹೋದ, ಯುದ್ಧ ನಡೀತಿತ್ತು, ಘನಘೋರ ಯುದ್ಧ. ಲಕ್ಷ್ಮಣನಿಗೂ ಇಂದ್ರಜಿತ್ತಿಗೂ ಯುದ್ಧ ಶುರುವಾಯ್ತು. ಹೇಗೆ ಯುದ್ಧ, ಏನೇನೋ ಬಾಣ ಬಿಟ್ಟ ಲಕ್ಷ್ಮಣ, ಇಂದ್ರಜಿತ್ತು ಸಾಯ್ಲಿಲ್ಲ. ಅವ್ರ ಮಾತಿದು, ನನ್ನ ಮಾತಲ್ಲ, ನನಗಿನ್ನೂ ಕೇಳಿಸುತ್ತೆ ಧ್ವನಿಯವ್ರದ್ದು ಆ ಥರ ಆಗಿದೆ. ಆಗ ಲಕ್ಷ್ಮಣ ಒಂದು ಆರ್ಡಿನರಿ ಬಾಣ ತಗೊಂಡ, ಅವ್ರ ಮಾತದ್ದು, ಒಂದು ಆರ್ಡಿನರಿ ಬಾಣ ತಗೊಂಡ, ಹಣೆಗಿಟ್ಕೊಂಡ. ಧರ್ಮಾತ್ಮ ಸತ್ಯಸಂಧಶ್ಚ ರಾಮೋ ದಾಶರಥಿರ್ಯದಿ ಯುದ್ಧೇ ಚ ಅಪ್ರತಿದ್ವಂದ್ವ ಜರೈನಿಂ ಜೈ ರಾವಣಿಂ ಅಂದ ಬಾಣ ಬಿಟ್ಟ. ಇಂದ್ರಜಿತ್ತು ಸತ್ತೋದ. ಸತ್ತದ ಬಾಣಗಲ್ರಿ ತಮ್ಮನಿಗೆ ಅಣ್ಣನ ಮೇಲೆ ಇರುವಂತ ಶ್ರದ್ಧೆಯಿಂದ ಅಂತ. ಅದು ಹೇಳುವಾಗ ಕಣ್ಣಲ್ಲಿ ಗಳಗಳ ನೀರು ಸರ್. ಇಷ್ಟು ತನ್ಮಯತೆಯಿಂದ ನೋಡಿ, ಇದು 50 ವರ್ಷದಿಂದ ಕೇಳಿದಂಥ ರಾಮಾಯಣ ವಾಲ್ಮೀಕಿ ಮಾತು ನನಗೆ ಇನ್ನೂ ಭಯಪಾటు ಬರ್ತದೆ ಅದು. ಆ ತನ್ಮಯತೆ ಅಂತ ಹೇಳುವಂಥದ್ದು. ಅದಾದ್ಮೇಲೆ ಅನಿಸ್ತು ನನಗೆ, ಆ ಓದ್ಬೇಕಾಗಾದ್ರೆ ವಾಲ್ಮೀಕಿ ರಾಮಾಯಣ ಮೊದಲಿಂದ ಓದ್ಬೇಕು. ರಂಗನಾಥ್ ಶರ್ಮರ ಹತ್ರ ಕೂತ್ಕೊಂಡೆ. ರಂಗನಾಥ್ ಶರ್ಮರ ಅಥಾರಿಟಿ ಅದು. ಅವರು ಬರೆದಿದ್ದಾರೆ, ಅನುವಾದ ಕೂಡ ಮಾಡಿದ್ದಾರೆ. ಅದನ್ನು ಇಟ್ಕೊಂಡು ಕೂತು ಓದೋದು. ಓದಿದಾಗ ಅನಿಸ್ತು ಎಷ್ಟು ಹೊಸ ನಾರಾಯಣಾಚಾರ್ಯದ ಪುಸ್ತಕ ಬಂದಾಗ ನೋಡಿ ನನ್ನ ಮನಸ್ಸು ಹೆಂಗೆ ಒಳ್ಳೆ ಓದು ಏನ್ ಮಾಡಿಸುತ್ತೆ ಅಂತ. ರಾಮಾಯಣದ ಪಾತ್ರಗಳ ಬಗ್ಗೆ ನೀವು ಪುಸ್ತಕ ಬಂದಿರಲ್ಲ, ಆಚಾರ್ಯ ಕೊಟ್ಟರು ನನಗೆ ಅದನ್ನು. ಇದಕ್ಕೆ ಬಂದಾಗ ವಾಗ್ದೇವಿ ವಿಲಾಸ ಬಂದಾಗ ನಾನು ಪುಸ್ತಕ ಕೊಟ್ಟರು. ನಾನು ಫಸ್ಟ್ ಕೆಲಸ ಮಾಡಿದ್ದೇನು ಗೊತ್ತಾ? ನಾರಾಯಣಾಚಾರ್ಯ ಪುಸ್ತಕ ಇಟ್ಕೊಂಡು ವಾಲ್ಮೀಕಿ ರಾಮಾಯಣ ತೆಗೆದು ಎರಡು ಕಂಪೇರ್ ಮಾಡಿ ನೋಡಿದೆ. ಆ ವಾಲ್ಮೀಕಿ ರಾಮಾಯಣ ಪ್ರವೇಶ ನನಗೆ ಡಿ ವಿ ಜಿ ಮಾಡಿಸಿದ್ರಿಂದ ಅದು ಕಂಪೇರ್ ಮಾಡಕ್ ಹೋದೆ. ಇದು ನಾನು ಒರಿಜಿನಲ್ ಹೋಗ್ತಾನೆ ಇರಲಿಲ್ಲ, ನಾರಾಯಣಾಚಾರ್ಯ ಚೆನ್ನಾಗಿದೆ ಬುಕ್ ಅಂತಿದ್ದೇನೆ. ಈಗ ನನ್ನ ಮನಸ್ಸು ಹೇಗೆ ಬಂತು ಅಂದ್ರೆ, ಇದನ್ನ ಅನಲೈಸ್ ಮಾಡಿ ನೋಡೋಣ, ನಿಜವಾಗ್ಲೂ ವಾಲ್ಮೀಕಿಯಲ್ಲಿ ಹಂಗಿದೆಯಾ, ಬದಲಾಗಿದೆಯಾ? ಯಾಕೆ ಹಿತ ಆಗತ್ತೆ ಸಾಹಿತ್ಯ ಅಂತಂದ್ರೆ, ಓದಿ ಮರೆತು ಬಿಡೋದಾದ್ರೆ ಹಿತ ಕೊಡೋ ಸಾಹಿತ್ಯ ಅಲ್ಲ, ಓದಲ್ಲ ಅದು. ಓದಿ ನಮ್ಮನ್ನು ಚಿಂತನೆಗೆ ಹಚ್ಚಬೇಕು, ಮತ್ತೊಂದು ಮತ್ತೊಂದು ಪುಸ್ತಕ ಓದೋದು ಪ್ರೇರೇಪಣೆ ಮಾಡಬೇಕು. ಹಾಗಿದ್ದದ್ದು.